ನಮಸ್ಕಾರ ಕರ್ನಾಟಕ. ಮೊನ್ನೆ ಅಜಿತ್ ಪವಾರ್ ತೀರ್ಕೊಂಡ್ರು. ನಿನ್ನೆ ಒಂದು ಒಬ್ಬ ಭ್ರಷ್ಟ ಪೊಲೀಸ್ ಸಿಕ್ಕಾಕೊಂಡ ನಾ ಒಳ್ಳೆ ಮೃಗದ ಥರ ಕಿರ್ಚಾಡ್ತಾ ಇದ್ದಾನೆ. ನೆನ್ನೆ ಒಬ್ಬ ಬಿಸ್ನೆಸ್ ಮನ್ ಅಥವಾ ಒಬ್ಬ ರಿಯಲ್ ಎಸ್ಟೇಟ್ ಟೈಕೂನ್ ಅಂತಲೇ ಹೇಳ್ಬೋದು, okay, doctor C J Rao ಅಂತ ಅವರು ನೆನ್ನೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅದು ಗುಂಡಾರಿಸ್ಕೊಂಡು. ಅದು ಯಾವಾಗ ಅಂತಂತಂದರೆ I T income tax ಅವರು ರೈಡ್ ಮಾಡಿ ಜಪ್ತಿ ಮಾಡಬೇಕಾದ್ರೆ ಅವರ ರೂಮಲ್ಲೇ, I mean ಅವರ ಕ್ಯಾಬಿನಲ್ಲೇ ಗುಂಡಾರ್ಸ್ಕೊಂಡು ಸತ್ತಿದ್ದಾರೆ. ಅದಕ್ಕೆ ಕಂಪ್ಯಾರಿಸನ್ ಆಗಿ ನೆನ್ನೆ ನಾವು ನಾನು ಕೂಡ ಒಂದು ಪೋಸ್ಟ್ ಹಾಕಿದ್ದೆ. ಈ ಹಿಂದೆ ಕಾಫಿ ಡೇ ಸಿದ್ಧಾರ್ಥ ಆತ್ಮಹತ್ಯೆ ಮಾಡ್ಕೊಂಡು ಸತ್ತ ಒಂದು ಏಳೆಂಟು ವರ್ಷ ಹಿಂದೆ ಅಂತ. ಇವರಿಬ್ಬರೂ ಸಹ ಡಿ ಕೆ ಶಿವಕುಮಾರ್ಗೆ ತುಂಬ ಬೇಕಾದವರು. ಆಮೇಲೆ ಡಿ ಕೆ ಶಿವಕುಮಾರ್ ಎಲ್ಲ ಇಂಥ ಕಾಸಿರೋರು ಮತ್ತು ಶ್ರೀಮಂತರ ಜೊತೆ ತುಂಬ ಒಳ್ಳೆ ನೆಟ್ವರ್ಕ್ ಮಾಡ್ಕೊಂಡಿದ್ದಾರೆ. ಅದು ಅವರು ಬಿಸ್ನೆಸ್, ನಾವೇನು ಹೇಳೋಕೆ ಹೋಗೋದಿಲ್ಲ. ಬಟ್ ನಾನು ಹೇಳೋದೇನು ಅಂತಂದರೆ, ಅಕಸ್ಮಾತ್ ನನಗೆ ಬಂದಂಥ ಒಂದು ಮಾಹಿತಿ ಏನು ಅಂತಂದರೆ, ಡಾ ಸಿದ್ಧಾರ್ಥ, ಕಾಫಿ ಡೇ ಸಿದ್ಧಾರ್ಥ ಸಾಯಕ್ಕೆ ಮುಂಚೆ ಡಿ ಕೆ ಶಿವಕುಮಾರ್ನ ಭೇಟಿ ಮಾಡಿದಂತೆ. ಸಾಮಾನ್ಯವಾಗಿ I T ರೇಟಾದಾಗ ಏನಾಗುತ್ತೆ, ಇನ್ಕಮ್ ಟ್ಯಾಕ್ಸ್ ಅಕೌಂಟ್ಗಳು ಫ್ರೀಸ್ ಆಗಿಬಿಡುತ್ತೆ. ಸೊ ನಾವುಗಳು ಅಂಥ ಸಮಯದಲ್ಲಿ ಅವ್ರಿಗೊಂದಷ್ಟು ಹಣ ಗಿಣ ಸಪೋರ್ಟ್ ಸಿಕ್ಬಿಟ್ಟ ಅಂತಂದರೆ ಖಂಡಿತವಾಗಿ ಬದುಕಂತಾರೆ. ಇಲ್ಲ ಅಂತಂದರೆ ತುಂಬ ಐಷಾರಾಮಿ ಜೀವನದಲ್ಲಿ ಒಂದು ಸ್ಟೇಟಸಲ್ಲಿ ಜೀವನ ಮಾಡಿದವ್ರಿಗೆ ಸಡನ್ನಾಗಿ ಅಕೌಂಟೆಲ್ಲ ಫ್ರೀಸ್ ಆಗಿಬಿಡ್ತು, ಹಣ ಇಲ್ಲ ಅಂದಾಗ ನಿಜವಾಗ್ಲೂ ಅವ್ರಿಗೆ ಒಂದು ದೊಡ್ಡ ಆತಂಕ ಆಗುತ್ತೆ. ಹಾಗಾಗಿ ಆ ಟೈಮಲ್ಲಿ ಅವ್ರಿಗೆ ಹಣ ಹಣ ಮತ್ತು ಒಂದು ಚೂರು ಮೆಂಟಲ್ ಸಪೋರ್ಟ್ ಬೇಕಾಗುತ್ತೆ. ಬಟ್ ಸಿದ್ಧಾರ್ಥನ್ಗೂ ಆಗಿರ್ಬೋದು, ಸಿದ್ಧಾರ್ಥ ಡಿ ಕೆ ಶಿವಕುಮಾರ್ಗೆ ಭೇಟಿ ಮಾಡಿದಾಗ ಆಗಿರ್ಬೋದು, ಮೋಸ್ಟ್ಲಿ ಆ ಸಪೋರ್ಟ್ ಸಿಕ್ಕಿಲ್ಲ. ಸಿಕ್ಕಿದ್ದಿದ್ರೆ ಖಂಡಿತವಾಗಿ ನೇತ್ರಾವತಿನಲ್ಲಿ ಹಣ ಆಗ್ತಾ ಇರಲಿಲ್ಲ ಸಿದ್ಧಾರ್ಥ. ಮತ್ತು ನಿನ್ನೆ C J doctor C J Roy ಅಂತ ಕೇಳ್ಪಟ್ಟೆ, ಅವರು ದೊಡ್ಡ ಏನೋ ರಿಯಲ್ ಎಸ್ಟೇಟ್ ಟೈಕೂನು. ಈ ಇವರು ಕೂಡ ನೆನ್ನೆ ಗುಂಡಾಡ್ಸ್ಕೊಂಡು ಆತ್ಮಹತ್ಯೆ ಮಾಡಿದ್ದಾರೆ. ಖಂಡಿತವಾಗಿ ಈ ಇವ್ರಿಗೂ ಕೂಡ ನೆನ್ನೆ ಯಾವುದು ಸಪೋರ್ಟ್ ಸಿಕ್ಕಿಲ್ಲ. ಸಿಕ್ಕಿದ್ರೆ ಖಂಡಿತವಾಗಿ ಅಯ್ಯಪ್ಪ ಸಾಯ್ತಾ ಇರಲಿಲ್ಲ. ಕಾನ್ಫಿಡೆಂಟ್ ಗ್ರೂಪಿನ ವ್ಯಕ್ತಿ ಕಾನ್ಫಿಡೆನ್ಸೇ ಇಲ್ದಿರ ಸತ್ತೋಗಿದ್ದಾರೆ ಅಂತಂದ್ರೆ, ಇವ್ರು ಮಾತಾಡಿದ ಮಾತುಗಳಾಗಿರ್ಬೋದು, ಕೇಳಿದಂಥ ವಿಡಿಯೋಗಳಾಗಿರ್ಬೋದು, ಇವರ ಉತ್ತುಂಗದವನ್ನ ನೋಡ್ದಂತಾಗಿರ್ಬೋದು, ಇವರ ಕಾರ್ಗಳಾಗಿರ್ಬೋದು, ಐಷಾರಾಮಿ ಜೀವನ ಆಗಿರ್ಬೋದು, ಏನಕ್ಕೆ ಅಂತ ಅಷ್ಟು ದೊಡ್ಡ ಅಧಿಕಾರ, ಸಾವಿರಾರು ಕೋಟಿ ಆಸ್ತಿ ಕಂಡಂತ ಅಜಿತ್ ಪವಾರೇ ಬೂದಿ ಆಗೋದ? ನೆನ್ನೆ ಸಿ ಜೆ ರಾವು ಗುಂಡಿಗೆ ಬಲಿಯಾದ. ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಸಾಮಾನ್ಯ ಜನ ಒಬ್ಬ ರೈತ ಸತ್ತಾಗ ಇವ್ರು ಯಾವುದು ಕೂಡ ಸುದ್ದಿ ಆಗಲ್ಲ. ಆಮೇಲೆ ಇವ್ರು ಯಾರೂ ಕೂಡ ಸಾಮಾನ್ಯ ಜನಕ್ಕೆ ಎಟಕದವರು ಅಲ್ಲ. ನೆನ್ನೆ ಅಜಿತ್ ಪವಾರ್ ಆಗಿರ್ಬೋದು, ಎಲ್ಲ ವಿ ಐ ಪಿ ಲೆವೆಲಲ್ಲಿ ಇದ್ದಂಥವ್ರು. ನೆನ್ನೆ ಸಿ ಜೆ ರಾವ್ ಆಗಿರ್ಬೋದು, ಎಲ್ಲ ಡಿ ಕೆ ಶಿವಕುಮಾರ್ ಇಂಥ ಲೆವೆಲಲ್ಲಿ ಇಂಥದ್ದವರು. ಬಟ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಇಂಥ ವ್ಯಕ್ತಿಗಳು ಸತ್ತಾಗ ಎಲ್ಲೋ ಒಂದ್ ಕಡೆ ದುಃಖ ಆಗತ್ತೆ. ಬಟ್ ಸಾಮಾನ್ಯ ಜನರು ಸತ್ತಾಗೂ ಕೂಡ ಇದಾಗತ್ತೆ ಅಂತ ಈ ಮೂಲಕ ಹೇಳುತ್ತಾ, ಒಂದಂತೂ ನಿಜ, ಓಕೆ, ಇಷ್ಟೇ ಸಾವಿರಾರು ಕೋಟಿ ಇರ್ಬೋದು, ಏನೇ ಅಧಿಕಾರ ಇರ್ಬೋದು, ಭ್ರಷ್ಟ ಅಧಿಕ ಕರ್ನಾಟಕದ ಭ್ರಷ್ಟ ಅಧಿಕಾರಿಗಳ, ಭ್ರಷ್ಟ ರಾಜಕಾರಣಿಗಳ ನಿಮ್ಗಳಿಗೆ ಒಂದು ತಲೆಯಲ್ಲಿ ಇಟ್ಕೊಳ್ಳಿ. ಅಜಿ ಅಜಿತ್ ಪವಾರು ಬೂದಿ ಆಗ್ಬಿಟ್ಟ, ಇವನು ಯಾರು ಸಿ ಜೆ ರಾಯ್ ಗುಂಡಿಗೆ ಬಲಿಯಾದ. ಈ ಜೀವನಕ್ಕೋಸ್ಕರ ಸಾವಿರಾರು ಕೋಟಿ ಲೂಟಿ ಮಾಡ್ತಿರಲ್ಲ, ನಿಮ್ಮ ಸಾವು ನಿಮ್ಮ ಕೊನೆ ಹೆಂಗ್ ಬರ್ದಿದೆ ಅಂತ ನಿಮಗೆ ಗೊತ್ತಿಲ್ಲ. ಬಟ್ ಒಂದಂತೂ ನಿಜ, ಈ ರೀತಿ ಅನ್ಯಾಯವಾಗಿ ಸತ್ತರೆ ಜನ ನಿಮ್ಮನ್ನ ಅಯ್ಯೋ ಪಾಪ ಅಂತಾರೆ, ಜೊತೆನಲ್ಲಿ ಚೀ ಥೂ ಅಂತಾರೆ. ಆ ನಿಮ್ಮ ಹೆಂಡತಿ ಮಕ್ಕಳಿಗೆ, ನಿಮ್ಮ ವಂಶಕ್ಕೆ, ನಿಮ್ಗಳಿಗೆ ಎಂಥ ಶಾಪ ಬರುತ್ತೆ ಅಂತ ಈ ಮೂಲಕ ಹೇಳುತ್ತಾ, ಆ, ಕರ್ನಾಟಕ ಇಬ್ಬರು ಬಿಸ್ನೆಸ್ ಮೆನ್ಗಳನ್ನ ಕಳ್ಕೊಂತು. ಕಾಂಗ್ರೆಸ್ ನಿನ್ನೆಯಿಂದ ಟ್ರೆಂಡಿಂಗ್ ಮಾಡ್ತಾ ಇದೆ ಟ್ಯಾಕ್ಸ್ ಟೆರರಿಸಮ್ ಅಂತ. ಅಲ್ಲ, ಇದೇ ಇದೇ ಕಾಂಗ್ರೆಸ್ ನಾನು ಕೇಳೋದೇನು ಅಂತಂದ್ರೆ, ಓಕೆ, ಅವರು ಇನ್ಕಮ್ ಟ್ಯಾಕ್ಸ್ ಅವ್ರು ಬಿಟ್ಟು ಅವರು ಇವರು ಆತ್ಮಹತ್ಯೆ ಮಾಡಕ್ಕೆ ಕಾರಣಕರ್ತರು. ನಿಮ್ಮ ಕಾಂಗ್ರೆಸ್ ಅವ್ರಿಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬಿಜೆಪಿಯವ್ರನ್ನ ಅಲಿಗೇಷನ್ ಮಾಡ್ಕೊಂಡು ಬಂದು ಅಧಿಕಾರ ತಗೊಂಡ್ರಲ್ಲ, ಈಗ ನೀವುಗಳು ಕೆ ಆರ್ ಎಸ್ ಪಕ್ಷದ ಮೇಲೆ ಎಫ್ ಐ ಆರ್ಗಳು ಮಾಡಿ ಅಂತ ನೀವು ಮಾಡ್ತಾ ಇರೋದು ಅಧಿಕಾರದ ದುರುಪಯೋಗ ಅಲ್ವಾ? ಧರ್ಮಸ್ಥಳದ ವಿಚಾರ ನಾನ್ ಕೇಳಿದಾಗ ನನ್ನ ಮೇಲೆ ಆರ್ ಎಫ್ ಐ ಆರ್ ಮಾಡಿ ನಮ್ಮ ಮನೆಗೆ ಅವ್ನು ಯಾವನೋ ಬೇವರ್ಸಿನ ನುಗ್ಗಿಸಿದ್ರಿ, ಅವ್ನು ಯಾವನೋ ಪೊಲೀಸನ್ನ, ನೀವು ಮಾಡ್ತಾ ಇರೋದು ಅತ್ಯಾಚಾರ ಅಲ್ವಾ? ನೀ ನೀವುಗಳು ಕಾಂಗ್ರೆಸ್ ಅವ್ರು ಮಾಡ್ತದ ಏನೂ ಅಲ್ಲ, ಅವ್ನು ಬಂದು ಕುತ್ತಿಗೆಗೆ ಇಸ್ಕವ್ರೆ, ನೆನ್ನೆ ಅವ್ನು ಗುಂಡು ಹೊಡ್ಕೊಂಡು ಸತ್ತೋಗವ್ನೆ, ಅದು ಮಾತ್ರ ಟ್ಯಾಕ್ಸರಿಸಮ್. ನಿಮ್ಗಳಿಗೆ ಅಧಿಕಾರ ಕೊಟ್ಟು ಪ್ರತಿದಿನ ಪೊಲೀಸರು ಈ ತರ ಬೀದಿಗೆ ಬರ್ತಾ ಇದಾರಲ್ಲ, ಇವತ್ತೊಬ್ಬ ಬೇವರ್ಸಿ ಬೀದಿಗೆ ಬಂದಿದ್ದಾನೆ ಚೇತನ್ ಅಂತ, ಸ್ವಂತ ಪರಮೇಶ್ವರ್ ಅವರ ಸ್ವಕ್ಷೇತ್ರದಲ್ಲಿರುವಂತ ಒಬ್ಬ ಗ್ರಾಮಾಂತರ ಪಿ ಎಸ್ ಐ ನಲ್ವತ್ತು ಸಾವಿರ ರೂಪಾಯಿಗೆ ಗಾಂಜಾ ಸುಳ್ಳು ಕೇಸ್ ಹಾಕಿ ತಗೊಳಾಕಣವನೆ. ನಾವು ಕೇಳೋದೇನು ಅಂತಂದ್ರೆ, ಈ ಈ ರೀತಿ ಸುಳ್ಳು ಕೇಸುಗಳನ್ನ ತಗೊಂಡೋಗಿ ಕೋರ್ಟಲ್ಲಿ ಇಟ್ಟಾಗ ಮ್ಯಾಜಿಸ್ಟ್ರೇಟ್ಗಳು, ಆಮೇಲೆ ಇನ್ಫ್ಯಾಕ್ಟ್ ಉತ್ತರ ಪ್ರದೇಶದ ಒಂದು ವಿಡಿಯೋ ಬಂದಿದೆ, ನಾನು ಶೇರ್ ಮಾಡಿದ್ದೀನಿ. ಆ ವಿಡಿಯೋದಲ್ಲಿ ಉತ್ತರ ಪ್ರದೇಶದ I P S ಅಧಿಕಾರಿಗಳು ಮ್ಯಾಜಿಸ್ಟ್ರೇಟ್ಗಳ ಮೇಲೆ, ಜಡ್ಜ್ಗಳ ಮೇಲೆ ಒತ್ತಡವನ್ನ ಹಾಕ್ತಾರಂತೆ, ಇದೇ ತರ ಆರ್ಡರ್ ಮಾಡಬೇಕು ಅಂತ. ನಮ್ಗೆ ನಮ್ಗೆ ಆಶ್ಚರ್ಯ ಆಗ್ಬಿಡ್ತು. ಜಡ್ಜ್ಗಳ ಮೇಲೆ, ಮ್ಯಾಜಿಸ್ಟ್ರೇಟ್ಗಳ ಮೇಲೆ I P S ಅಧಿಕಾರಿಗಳು, ಪೊಲೀಸರು, ಈ ಭ್ರಷ್ಟ ಪೊಲೀಸರು ಒತ್ತಡವನ್ನ ಹಾಕ್ತಾರಂತೆ, ಇದೇ ರೀತಿ ಆರ್ಡರ್ ಮಾಡಬೇಕು ಅಂತ. ಇದನ್ನ ಸ್ವತಃ ಹೈಕೋರ್ಟೇ ಹೈಕೋರ್ಟೇ ಇದನ್ನ ಅದನ್ನ ಪುನರುಚ್ಚಾರ ಉಚ್ಚಾರ ಮಾಡಿದೆ. ಈ ರೀತಿ ಒತ್ತಡಗಳನ್ನ ಹಾಕ್ತಾರೆ. ಈ ತರ ಒತ್ತಡಗಳ ಮೇಲೆ, ಈ ತರ ಪೊಲೀಸರ ಒತ್ತಡಗಳಿಗೆ ಜಡ್ಜ್ಗಳು ಮತ್ತು ಮ್ಯಾಜಿಸ್ಟ್ರೇಟ್ಗಳು ಮಣಿಬಾರ್ದು ಅಂತ ಹೈಕೋರ್ಟಿನ ಹೈಕೋರ್ಟೇ ಇದನ್ನ ಪ್ರಸ್ತಾಪ ಮಾಡಿದೆ. ಇದನ್ನ ನಾನು ಆ ಮಾಧ್ಯಮದಲ್ಲಿ ಬಂದಂಥದ್ದನ್ನ ನಾನು ಅಲ್ಲಿ ಆಲ್ರೆಡಿ ಶೇರ್ ಮಾಡಿದ್ದೀನಿ. ಅಲ್ರಿ, ಈ ತರ ಕರ್ನಾಟಕದಲ್ಲಿ ಏನಾದ್ರು ಅಥವಾ ಬೆಂಗಳೂರಲ್ಲಿ ಏನಾದ್ರು ಮ್ಯಾಜಿಸ್ಟ್ರೇಟ್ಗಳಿಗೆ ಇವ್ರುಗಳು ಒತ್ತಡ ಆಗ್ತಾ ಇದ್ದಾರೆ, ಆ ರೀತಿ ಪ್ರಸಂಗ ಇದೆ. ಯಾಕಂದ್ರೆ ಸುಳ್ಳು ಸುಳ್ಳು ಕೇಸ್ಗಳನ್ನ ತಗೊಂಡೋಗಿ ಮ್ಯಾಜಿಸ್ಟ್ರೇಟ್ಗಳ ಮುಂದೆ ಇಟ್ಟು ಈ ರೀತಿ ಒತ್ತಡದಿಂದ ಏನಾದ್ರು ಇದನ್ನ ಕಮಿಷನಿಂಗ್ ಮಾಡ್ತಾ ಇದ್ದಾರಾ? ಇದೆಲ್ಲದಕ್ಕೂ ಉತ್ತರ ಸಮಯವೇ ಉತ್ತರ ಕೊಡಬೇಕು ಅಂತ ಹೇಳ್ತಾ ಮಾನ್ಯ ಹೈಕೋರ್ಟ್ ಇದ್ರ ಬಗ್ಗೆ ದಯಮಾಡಿ ಇಂಟರ್ವ್ಯೂನ್ ಆಗಬೇಕು. ಈ ರೀತಿ ಸುಳ್ಳು ಕೇಸುಗಳನ್ನ, ಸುಳ್ಳು ಎಫ್ ಐ ಆರ್ಗಳನ್ನ ಪ್ರತಿದಿನ ಪೊಲೀಸರು ನೂರಾರು ನೂರಾರು ಕೇಸುಗಳನ್ನ ಈ ಪೊಲೀಸರು ಹಣ ಮಾಡೋಕ್ಕೋಸ್ಕರ ತಗೊಂಡೋಗಿ ಮ್ಯಾಜಿಸ್ಟ್ರೇಟ್ಗಳ ಮುಂದೆ ಇಡ್ತಾರೆ. ಅದನ್ನ ಒತ್ತಡಕ್ಕೋ ಅಥವಾ ಗೊತ್ತಿಲ್ದಿರೋ ಏನಕ್ಕೋ ಒಂದು ಸ್ಕ್ರೂಟಿನಿ ಸಿಸ್ಟಮ್ ಅಂತ ಹೈಕೋರ್ಟ್ ಅವರು ಮಾಡಬೇಕು. ಇಲ್ಲ ಅಂತಂದ್ರೆ ಸಾಮಾನ್ಯ ಜನ ಆಲ್ರೆಡಿ ಐದು ಕೋಟಿ ಕೇಸು ಭಾರತದಲ್ಲಿ ಪೆಂಡಿಂಗ್ ಇದೆ, ಮುನ್ನೂರ ಎಪ್ಪತ್ತು ವರ್ಷ ಬೇಕಂತ ಇದನ್ನ ಡಿಸ್ಪೋಸ್ ಮಾಡಕ್ಕೆ. ಈ ರೀತಿ ಹಣ ಮಾಡೋಕ್ಕೋಸ್ಕರ ಸುಳ್ಳು ಗಾಂಜಾ ಕೇಸು, ಸುಳ್ಳು ಕೇಸುಗಳನ್ನ ಹಾಕಿ ದುಡ್ಡು ಮಾಡ್ತಾ ಇರುವಂತ ಇಂಥ ಭ್ರಷ್ಟ ಪೊಲೀಸರು ತಗೊಂಡ ಇಡುವಂತ ಎಫ್ ಐ ಆರ್ಗಳನ್ನ ಮಾನ್ಯ ನ್ಯಾಯಾಲಯ, ಮ್ಯಾಜಿಸ್ಟ್ರೇಟ್ಗಳು, ಹೈಕೋರ್ಟ್ಗಳು ಒಂದು ಗೈಡ್ಲೈನ್ಸ್ ಅಂತ ಮಾಡಿ ಸಾರ್ವಜನಿಕರ ಜೊತೆಲಿ ನಿಂತ್ಕೊಬೇಕು, ನ್ಯಾಯದ ಪರವಾಗಿ ನಿಂತ್ಕೊಬೇಕು, ಸತ್ಯದ ಪರವಾಗಿ ನಿಂತ್ಕೊಬೇಕು ಅಂತ ಈ ಮೂಲಕ ಕೇಳುತ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮ advocate Jagadish from True Lies News channel. D K Shivakumar ಮನ್ಸ್ ಮಾಡಿದ್ರೆ ಕಾಫಿ ಡೇ ಸಿದ್ಧಾರ್ಥನೂ ಬದುಕಿಸ್ಬೋದಾಗಿತ್ತು, ಇನ್ನೇನು ತದ ಸತ್ತಂತ ಸಿ ಜೆ ರಾಯ್ನೂ ಬದುಕಿಸ್ಬೇಕಾಗಿತ್ತು. ರಾಜಕಾರಣಿಗಳು ಇಷ್ಟೇನೆ ಚೆನ್ನಾಗಿದ್ದಾಗ ಉಪಯೋಗಿಸ್ಕೊಂತಾರೆ, ಅದು ಡಿ ಕೆ ಶಿವಕುಮಾರ್ ಒಬ್ಬರೇ ಅಂತಲ್ಲ, ಯಾರೇ ಆಗಿರ್ಬೋದು.
ಈಗ ಈಗೇನೋ ಉತ್ತ- ಉನ್ನ- ಉನ್ನತ ಮಟ್ಟದ ತನಿಖೆ ಅದು ಇದು ಅಂತ ಕೇಳ್ಪಟ್ಟೆ. ಎಂಥದಿಲ್ಲ. ಬಿ ಏನೋ ಕೇಂದ್ರ ಬಿಜೆಪಿ ಸರ್ಕಾರ ಇ ಡಿ I T ಬಿಟ್ಟು ಮಾಡಿದ್ರೆ ಇವ್ರುಗಳು ಪೊಲೀಸವ್ರನ್ನ ಬಳಸಿ ರಾಜ್ಯ ಸರ್ಕಾರ ಸುಳ್ಳು ಕೇಸುಗಳನ್ನ ಹಾಕ್ತಾರೆ. ಲೂಟಿ ಮಾಡೋಕ್ಕೆ ಪೊಲೀಸವ್ರನ್ನ ಬಿಟ್ಟಿದ್ದಾರೆ. ಯಾರಾದರೂ ಪ್ರಶ್ನೆ ಮಾಡಿದ್ರೆ ಅವ್ರ ಮೇಲೆ ಸುಳ್ಳು ಕೇಸುಗಳನ್ನ ಹಾಕಿ ಇವರು ಕೂಡ ಕಾಂಗ್ರೆಸ್ ಅವರು ಕೂಡ ಹಿಂಸೆ ಕೊಡ್ತಾ ಇದ್ದಾರೆ. ಕಾಂಗ್ರೆಸ್ ಪೊಲೀಸವ್ರನ್ನ ಬಳಸಿ ಹಿಂಸೆ ಕೊಟ್ರೆ ಕೇಂದ್ರ ಸರ್ಕಾರ I T E D ಬಳಸ್ತಾ ಇದೆ. ಇಬ್ಬರಲ್ಲೂ ಯಾವುದೇ ವ್ಯತ್ಯಾಸ ಇಲ್ಲ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮೂರು ಪಕ್ಷಗಳನ್ನ ಓಡಿಸಿ ಒಂದು ಸಾರ್ವಜನಿಕರ, ಸಾಮಾನ್ಯ ಜನರ ಒಂದು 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 ಸ- ಏನೋ ಮ- ಮ- ಅಧಿಕಾರವನ್ನ ಕರ್ನಾಟಕದಲ್ಲಿ ತರಬೇಕು ಅಂತ ಹೇಳ್ತಾ, ಈ ಮೂಲಕ ಹೇಳ್ತಾ ನಾನು ನಿಮ್ಮ advocate Jagadish from True Lawyers.